ಗಬಗಬ ಆಹಾರ ಸೇವಿಸ್ತಿದ್ದೀರಾ? ಎಚ್ಚರ, ತೂಕ ಹೆಚ್ಚಾಗಬಹುದು. ಹೌದು, ಇಂಥ ಒಂದು ಎಚ್ಚರಿಕೆ ಈಗಿನ ಜನತೆಗೆ ಕೂಡಲೇ ಬೇಕಾಗಿದೆ. ಯಾಕಂದ್ರೆ ಅವಸರದ ಲೈಫ್ ಸ್ಟೈಲ್ನಲ್ಲಿ ಯಾರಿಗೂ ಪುರುಸೊತ್ತಾಗಿ ಕೂತು ಊಟ ಮಾಡೋದಕ್ಕೆ ಟೈಮ್ ಇಲ್ಲ. ಬೇಗ ಬೇಗನೆ ತಿಂದು ಮುಗಿಸಿದ್ರೆ ಸಾಕು ಅನ್ನೋ ಮನಸ್ಥಿತಿಯಲ್ಲಿರ್ತಾರೆ. ಆದ್ರೆ ಇಂಥ ಮನಸ್ಥಿತಿ ಎಂಥ ಗಂಭೀರ ಸಮಸ್ಯೆಗೆ ದೂಡುತ್ತೆ ಗೊತ್ತಾ? ಜಗಿಯದೆ ತಿಂದ ಆಹಾರ ವಿಷವಾಗತ್ತೆ. ಆರೋಗ್ಯ ಸರಿಯಾಗಿರ್ಬೇಕು ಅಂದ್ರೆ ಆಹಾರ ತಿನ್ನೋ ವಿಧಾನವೂ ಸರಿಯಾಗಿರ್ಬೇಕು. ತರಾತುರಿಯಲ್ಲಿ ಆಹಾರ ತಿಂದ್ರೆ ಅನಾರೋಗ್ಯ ಕಾಡೋದು ಖಚಿತ. ಅಷ್ಟಕ್ಕೂ ಒಂದು ತುತ್ತು ಆಹಾರವನ್ನ 32 ಬಾರಿ ಅಗಿಬೇಕು ಅನ್ನೋದನ್ನ ಕೇಳಿರ್ತೀರಿ. ಒಂದ್ ವೇಳೆ ಅಷ್ಟು ಬಾರಿ ಅಗಿಯೋದಕ್ಕೆ ಸಾಧ್ಯವಾಗದಿದ್ರೆ 15 ಬಾರಿಯಾದ್ರೂ ಜಗಿದು ಆಹಾರ ಸೇವಿಸಬೇಕು. ಜಗಿದು ಆಹಾರ ಸೇವನೆ ಮಾಡಿದ್ರೆ ನಮ್ಮ ಮೆದುಳಿಗೆ ನಾವು ಆಹಾರ ಸೇವನೆ ಮಾಡ್ತಾ ಇದ್ದೀವಿ ಅನ್ನೋದು ಗೊತ್ತಾಗತ್ತೆ. ಇಲ್ದಿದ್ರೆ ನಾವು ಆಹಾರ ಸೇವನೆ ಮಾಡೋದು ಮೆದುಳಿಗೆ ಗೊತ್ತಾಗದೆ ಅಗತ್ಯಕ್ಕಿಂತ ಹೆಚ್ಚು ಆಹಾರ ಸೇವನೆ ಮಾಡ್ತೀವಿ. ಇದರಿಂದ ಬೊಜ್ಜು ಹೆಚ್ಚಾಗಿ ದಢೂತಿ ದೇಹ ಬೆಳೆಯೋದಂತೂ ಪಕ್ಕಾ. ಬಿಎಂಐ ಮೇಲೆ ಪರಿಣಾಮ, ಕೊಲೆಸ್ಟ್ರಾಲ್, ಹೃದ್ರೋಗ ಹೆಚ್ಚಳ. ನಾವು ನಮ್ಮ ಆಹಾರವನ್ನ ಚೆನ್ನಾಗಿ ಜಗಿಯುವಾಗ ಜೀರ್ಣಕ್ರಿಯೆಯ ಪ್ರಕ್ರಿಯೆ ಬಾಯಿಂದಲೇ ಪ್ರಾರಂಭವಾಗೋದ್ರಿಂದ ನೇರವಾಗಿ ಪೋಷಕಾಂಶಗಳ ಹೀರಿಕೊಳ್ಳುವಿಕೆಯನ್ನ ಸುಧಾರಿಸುತ್ತೆ. ನಮ್ಮ ಬಾಯಿಯ ಲಾಲಾರಸದಲ್ಲಿರೋ ಅಮೈಲೈಸ್ ಮತ್ತು ಇತರ ರಾಸಾಯನಿಕಗಳು ಆಹಾರವನ್ನ ಸರಳ ರೂಪಗಳಾಗಿ ಒಡೆಯುತ್ತವೆ. ಇದರ ಜೊತೆಗೆ ಕರುಳಿನ ರಾಸಾಯನಿಕಗಳು ಅದರೊಂದಿಗೆ ಸೇರಿ ಉತ್ತಮವಾಗಿ ಕಾರ್ಯನಿರ್ವಹಿಸುವುದಕ್ಕೆ ಅನುವು ಮಾಡಿಕೊಳ್ಳುತ್ತೆ. ಹಾಗಾಗಿ ಆಹಾರವನ್ನ ಜಗಿದು ನಿಧಾನವಾಗಿ ತಿನ್ನೋದ್ರಿಂದ ನಾವು ಕಡಿಮೆ ಆಹಾರ ಸೇವಿಸ್ತೇವೆ. ವೇಗವಾಗಿ ತಿನ್ನೋರು ತಮ್ಮ ದೇಹಕ್ಕೆ ಅಗತ್ಯಕ್ಕಿಂತ ಹೆಚ್ಚಿನ ಕ್ಯಾಲೋರಿಗಳನ್ನ ಸೇವಿಸ್ತಾರೆ. ಇದರಿಂದಾಗಿ ಶಕ್ತಿಯಾಗಿ ವಿಭಜಿಸಿದ ಕ್ಯಾಲೋರಿಗಳು ದೇಹದಲ್ಲಿ ಕೊಬ್ಬುಗಳಾಗಿ ಸಂಗ್ರಹವಾಗಿ ಬಿಎಂಐ ಹೆಚ್ಚಿಸೋದು ಮಾತ್ರವಲ್ಲದೆ ಕೊಲೆಸ್ಟ್ರಾಲ್ ಹೆಚ್ಚಾಗಿ ಹೃದ್ರೋಗದ ಸಮಸ್ಯೆ ಉಂಟಾಗುತ್ತೆ. ಅಜೀರ್ಣ, ಅಸ್ತಮಾ ಸಮಸ್ಯೆ ಬರುತ್ತೆ. ತರಾತುರಿಯಲ್ಲಿ ಆಹಾರ ಸೇವನೆ ಮಾಡೋದ್ರಿಂದ ಸ್ಥೂಲಕಾಯತೆಯ ಜೊತೆಗೆ ಟೈಪ್ 2 ಮಧುಮೇಹ ಬರುತ್ತೆ. ಬೊಜ್ಜು ಇನ್ಸುಲಿನ್ ಪ್ರತಿರೋಧದ ಅಪಾಯವನ್ನ ಕೂಡ ಹೆಚ್ಚು ಮಾಡಿ ದೇಹವನ್ನ ಅನಾರೋಗ್ಯದ ಗೂಡುಗಳನ್ನಾಗಿ ಮಾಡುತ್ತೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಆಹಾರವನ್ನ ಸರಿಯಾಗಿ ಜಗಿದು ತಿಂತಿಲ್ಲ. ಹಾಗಾಗಿ ಮಕ್ಕಳು ಅತಿ ಚಿಕ್ಕ ವಯಸ್ಸಲ್ಲೇ ಸ್ಥೂಲಕಾಯ ಹೊಂದಿದ್ದು ವಿವಿಧ ರೋಗಕ್ಕೆ ತುತ್ತಾಗ್ತಿದ್ದಾರೆ.
ಈಗೆಲ್ಲ ಫಾಸ್ಟ್ ಜಮಾನ. ಒಂದು ತುತ್ತು ಬಾಯಲ್ಲಿಡೋ ಮುನ್ನವೇ ಇನ್ನೊಂದು ತುತ್ತು ಸಿದ್ಧವಿರುತ್ತೆ. 5 ನಿಮಿಷದಲ್ಲೇ ಊಟ ಮುಗಿದು ಬಿಡಬೇಕು. ಎಷ್ಟು ಫಟಾಫಟ್ ತಿಂದು ಮುಗಿಸ್ದೆ ನೋಡು ಅಂತಾರೆ. ಆದ್ರೆ ಇದು ಸಾಧನೆಯಲ್ಲ ಸ್ವಾಮಿ, ಅನಾರೋಗ್ಯಕ್ಕೆ ಆಹ್ವಾನ. ಹಾಗಾಗಿ ಆಹಾರ ತೆಗೆದುಕೊಳ್ಳೋದಕ್ಕೆ ಸಮಯ ನಿಗದಿಪಡಿಸಿ. ತಿನ್ನೋ ವೇಳೆ ಬೇರೆ ಯಾವುದೇ ಕೆಲಸ ಮಾಡಬೇಡಿ. ಆತುರವಿಲ್ಲದೆ ಆರಾಮವಾಗಿ ಕುಳಿತು ಆಹಾರ ಸೇವನೆ ಮಾಡಿ. ಪ್ರತಿದಿನ ಊಟಕ್ಕೆ ಕನಿಷ್ಠ 20 ನಿಮಿಷ ಮೀಸಲಿಡಿ. ಆಹಾರದ ಸ್ವಾದ, ರುಚಿಯನ್ನ ಗಮನಿಸುತ್ತಾ ಆಹಾರವನ್ನ ಜಗಿದು ನುಂಗಿ. ಚಿಕ್ಕ ತುತ್ತನ್ನ ತೆಗೆದುಕೊಂಡು ಅದನ್ನ ಅಗಿದು ತಿಂದು ಆರೋಗ್ಯವಾಗಿರಿ. Akshata Hegde, health bureau, Vijaya Times. ಹೌದು, ಇಂಥ ಒಂದು ಎಚ್ಚರಿಕೆ ಈಗಿನ ಜನತೆಗೆ ಕೂಡಲೇ ಬೇಕಾಗಿದೆ. ಯಾಕಂದ್ರೆ ಅವಸರದ ಲೈಫ್ ಸ್ಟೈಲ್ನಲ್ಲಿ ಯಾರಿಗೂ ಪುರುಸೊತ್ತಾಗಿ ಕೂತು ಊಟ ಮಾಡೋದಕ್ಕೆ ಟೈಮ್ ಇಲ್ಲ. ಬೇಗ ಬೇಗನೆ ತಿಂದು ಮುಗಿಸಿದ್ರೆ ಸಾಕು ಅನ್ನೋ ಮನಸ್ಥಿತಿಯಲ್ಲಿರ್ತಾರೆ. ಆದ್ರೆ ಎಂಥ ಮನಸ್ಥಿತಿ ಎಂಥ ಗಂಭೀರ ಸಮಸ್ಯೆಗೆ ದೂಡುತ್ತೆ ಗೊತ್ತಾ? ಜಗಿಯದೆ ತಿಂದ ಆಹಾರ ವಿಷವಾಗತ್ತೆ. ಆರೋಗ್ಯ ಸರಿಯಾಗಿರ್ಬೇಕು ಅಂದ್ರೆ ಆಹಾರ ತಿನ್ನೋ ವಿಧಾನವೂ ಸರಿಯಾಗಿರ್ಬೇಕು. ತರಾತುರಿಯಲ್ಲಿ ಆಹಾರ ತಿಂದ್ರೆ ಅನಾರೋಗ್ಯ ಕಾಡೋದು ಖಚಿತ. ಅಷ್ಟಕ್ಕೂ ಒಂದು ತುತ್ತು ಆಹಾರವನ್ನ 32 ಬಾರಿ ಅಗಿಬೇಕು ಅನ್ನೋದನ್ನ ಕೇಳಿರ್ತೀರಿ. ಒಂದ್ ವೇಳೆ ಅಷ್ಟು ಬಾರಿ ಅಗಿಯೋದಕ್ಕೆ ಸಾಧ್ಯವಾಗದಿದ್ರೆ 15 ಬಾರಿಯಾದ್ರೂ ಜಗಿದು ಆಹಾರ ಸೇವಿಸಬೇಕು. ಜಗಿದು ಆಹಾರ ಸೇವನೆ ಮಾಡಿದ್ರೆ ನಮ್ಮ ಮೆದುಳಿಗೆ ನಾವು ಆಹಾರ ಸೇವನೆ ಮಾಡ್ತಾ ಇದ್ದೀವಿ ಅನ್ನೋದು ಗೊತ್ತಾಗತ್ತೆ. ಇಲ್ದಿದ್ರೆ ನಾವು ಆಹಾರ ಸೇವನೆ ಮಾಡೋದು ಮೆದುಳಿಗೆ ಗೊತ್ತಾಗದೆ ಅಗತ್ಯಕ್ಕಿಂತ ಹೆಚ್ಚು ಆಹಾರ ಸೇವನೆ ಮಾಡ್ತೀವಿ. ಇದರಿಂದ ಬೊಜ್ಜು ಹೆಚ್ಚಾಗಿ ದಢೂತಿ ದೇಹ ಬೆಳೆಯೋದಂತೂ ಪಕ್ಕ. ಬಿಎಂಐ ಮೇಲೆ ಪರಿಣಾಮ, ಕೊಲೆಸ್ಟ್ರಾಲ್, ಹೃದ್ರೋಗ ಹೆಚ್ಚಳ. ನಾವು ನಮ್ಮ ಆಹಾರವನ್ನ ಚೆನ್ನಾಗಿ ಜಗಿಯುವಾಗ ಜೀರ್ಣಕ್ರಿಯೆಯ ಪ್ರಕ್ರಿಯೆ ಬಾಯಿಂದಲೇ ಪ್ರಾರಂಭವಾಗೋದ್ರಿಂದ ನೇರವಾಗಿ ಪೋಷಕಾಂಶಗಳ ಹೀರಿಕೊಳ್ಳುವಿಕೆಯನ್ನ ಸುಧಾರಿಸುತ್ತೆ. ನಮ್ಮ ಬಾಯಿಯ ಲಾಲಾರಸದಲ್ಲಿರೋ ಅಮೈಲೈಸ್ ಮತ್ತು ಇತರ ರಾಸಾಯನಿಕಗಳು ಆಹಾರವನ್ನ ಸರಳ ರೂಪಗಳಾಗಿ ಒಡೆಯುತ್ತವೆ. ಇದರ ಜೊತೆಗೆ ಕರುಳಿನ ರಾಸಾಯನಿಕಗಳು ಅದರೊಂದಿಗೆ ಸೇರಿ ಉತ್ತಮವಾಗಿ ಕಾರ್ಯನಿರ್ವಹಿಸುವುದಕ್ಕೆ ಅನುವು ಮಾಡಿಕೊಳ್ಳುತ್ತೆ. ಹಾಗಾಗಿ ಆಹಾರವನ್ನ ಜಗಿದು ನಿಧಾನವಾಗಿ ತಿನ್ನೋದ್ರಿಂದ ನಾವು ಕಡಿಮೆ ಆಹಾರ ಸೇವಿಸ್ತೇವೆ. ವೇಗವಾಗಿ ತಿನ್ನೋರು ತಮ್ಮ ದೇಹಕ್ಕೆ ಅಗತ್ಯಕ್ಕಿಂತ ಹೆಚ್ಚಿನ ಕ್ಯಾಲೋರಿಗಳನ್ನ ಸೇವಿಸ್ತಾರೆ. ಇದರಿಂದಾಗಿ ಶಕ್ತಿಯಾಗಿ ವಿಭಜಿಸಿದ ಕ್ಯಾಲೋರಿಗಳು ದೇಹದಲ್ಲಿ ಕೊಬ್ಬುಗಳಾಗಿ ಸಂಗ್ರಹವಾಗಿ ಬಿಎಂಐ ಹೆಚ್ಚಿಸೋದು ಮಾತ್ರವಲ್ಲದೆ ಕೊಲೆಸ್ಟ್ರಾಲ್ ಹೆಚ್ಚಾಗಿ ಹೃದ್ರೋಗದ ಸಮಸ್ಯೆ ಉಂಟಾಗತ್ತೆ.
ಅಜೀರ್ಣ, ಅಸ್ತಮಾ ಸಮಸ್ಯೆ ಬರುತ್ತೆ. ತರಾತುರಿಯಲ್ಲಿ ಆಹಾರ ಸೇವನೆ ಮಾಡೋದ್ರಿಂದ ಸ್ಥೂಲಕಾಯತೆಯ ಜೊತೆಗೆ ಟೈಪ್ 2 ಮಧುಮೇಹ ಬರುತ್ತೆ. ಬೊಜ್ಜು ಇನ್ಸುಲಿನ್ ಪ್ರತಿರೋಧದ ಅಪಾಯವನ್ನ ಕೂಡ ಹೆಚ್ಚು ಮಾಡಿ ದೇಹವನ್ನ ಅನಾರೋಗ್ಯದ ಗೂಡುಗಳನ್ನಾಗಿ ಮಾಡುತ್ತೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಆಹಾರವನ್ನ ಸರಿಯಾಗಿ ಜಗಿದು ತಿಂತಿಲ್ಲ. ಹಾಗಾಗಿ ಮಕ್ಕಳು ಅತಿ ಚಿಕ್ಕ ವಯಸ್ಸಲ್ಲೇ ಸ್ಥೂಲಕಾಯ ಹೊಂದಿದ್ದು ವಿವಿಧ ರೋಗಕ್ಕೆ ತುತ್ತಾಗ್ತಿದ್ದಾರೆ. ಈಗೆಲ್ಲ ಫಾಸ್ಟ್ ಜಮಾನ. ಒಂದು ತುತ್ತು ಬಾಯಲ್ಲಿಡೋ ಮುನ್ನವೇ ಇನ್ನೊಂದು ತುತ್ತು ಸಿದ್ಧವಿರುತ್ತೆ. 5 ನಿಮಿಷದಲ್ಲೇ ಊಟ ಮುಗಿದು ಬಿಡಬೇಕು. ಎಷ್ಟು ಫಟಾಫಟ್ ತಿಂದು ಮುಗಿಸ್ತೆ ನೋಡು ಅಂತಾರೆ. ಆದ್ರೆ ಇದು ಸಾಧನೆಯಲ್ಲ ಸ್ವಾಮಿ, ಅನಾರೋಗ್ಯಕ್ಕೆ ಆಹ್ವಾನ. ಹಾಗಾಗಿ ಆಹಾರ ತೆಗೆದುಕೊಳ್ಳೋದಕ್ಕೆ ಸಮಯ ನಿಗದಿಪಡಿಸಿ. ತಿನ್ನೋ ವೇಳೆ ಬೇರೆ ಯಾವುದೇ ಕೆಲಸ ಮಾಡಬೇಡಿ. ಆತುರವಿಲ್ಲದೆ ಆರಾಮವಾಗಿ ಕುಳಿತು ಆಹಾರ ಸೇವನೆ ಮಾಡಿ. ಪ್ರತಿದಿನ ಊಟಕ್ಕೆ ಕನಿಷ್ಠ 20 ನಿಮಿಷ ಮೀಸಲಿಡಿ. ಆಹಾರದ ಸ್ವಾದ, ರುಚಿಯನ್ನ ಗಮನಿಸುತ್ತಾ ಆಹಾರವನ್ನ ಜಗಿದು ನುಂಗಿ. ಚಿಕ್ಕ ತುತ್ತನ್ನ ತೆಗೆದುಕೊಂಡು ಅದನ್ನ ಅಗಿದು ತಿಂದು ಆರೋಗ್ಯವಾಗಿರಿ. ಅಕ್ಷತಾ ಹೆಗಡೆ, ಹೆಲ್ತ್. ಗಬಗಬ ಆಹಾರ ಸೇವಿಸ್ತಿದ್ದೀರಾ? ಎಚ್ಚರ, ತೂಕ ಹೆಚ್ಚಾಗಬಹುದು. ಹೌದು, ಇಂಥ ಒಂದು ಎಚ್ಚರಿಕೆ ಈಗಿನ ಜನತೆಗೆ ಕೂಡಲೇ ಬೇಕಾಗಿದೆ. ಯಾಕಂದ್ರೆ ಅವಸರದ ಲೈಫ್ ಸ್ಟೈಲ್ನಲ್ಲಿ ಯಾರಿಗೂ ಪುರುಸೊತ್ತಾಗಿ ಕೂತು ಊಟ ಮಾಡೋದಕ್ಕೆ ಟೈಮ್ ಇಲ್ಲ. ಬೇಗ ಬೇಗನೆ ತಿಂದು ಮುಗಿಸಿದ್ರೆ ಸಾಕು ಅನ್ನೋ ಮನಸ್ಥಿತಿಯಲ್ಲಿರ್ತಾರೆ. ಆದ್ರೆ ಎಂಥ ಮನಸ್ಥಿತಿ ಎಂಥ ಗಂಭೀರ ಸಮಸ್ಯೆಗೆ ದೂಡುತ್ತೆ ಗೊತ್ತಾ? ಜಗಿಯದೆ ತಿಂದ ಆಹಾರ ವಿಷವಾಗತ್ತೆ. ಆರೋಗ್ಯ ಸರಿಯಾಗಿರ್ಬೇಕು ಅಂದ್ರೆ ಆಹಾರ ತಿನ್ನೋ ವಿಧಾನವೂ ಸರಿಯಾಗಿರ್ಬೇಕು. ತರಾತುರಿಯಲ್ಲಿ ಆಹಾರ ತಿಂದ್ರೆ ಅನಾರೋಗ್ಯ ಕಾಡೋದು ಖಚಿತ. ಅಷ್ಟಕ್ಕೂ ಒಂದು ತುತ್ತು ಆಹಾರವನ್ನ 32 ಬಾರಿ ಅಗಿಬೇಕು ಅನ್ನೋದನ್ನ ಕೇಳಿರ್ತೀರಿ. ಒಂದ್ ವೇಳೆ ಅಷ್ಟು ಬಾರಿ ಅಗಿಯೋದಕ್ಕೆ ಸಾಧ್ಯವಾಗದಿದ್ರೆ 15 ಬಾರಿಯಾದ್ರೂ ಜಗಿದು ಆಹಾರ ಸೇವಿಸಬೇಕು. ಜಗಿದು ಆಹಾರ ಸೇವನೆ ಮಾಡಿದ್ರೆ ನಮ್ಮ ಮೆದುಳಿಗೆ ನಾವು ಆಹಾರ ಸೇವನೆ ಮಾಡ್ತಾ ಇದ್ದೀವಿ ಅನ್ನೋದು ಗೊತ್ತಾಗತ್ತೆ. ಇಲ್ದಿದ್ರೆ ನಾವು ಆಹಾರ ಸೇವನೆ ಮಾಡೋದು ಮೆದುಳಿಗೆ ಗೊತ್ತಾಗದೆ ಅಗತ್ಯಕ್ಕಿಂತ ಹೆಚ್ಚು ಆಹಾರ ಸೇವನೆ ಮಾಡ್ತೀವಿ. ಇದರಿಂದ ಬೊಜ್ಜು ಹೆಚ್ಚಾಗಿ ದಢೂತಿ ದೇಹ ಬೆಳೆಯೋದಂತೂ ಪಕ್ಕಾ. ಬಿಎಂಐ ಮೇಲೆ ಪರಿಣಾಮ, ಕೊಲೆಸ್ಟ್ರಾಲ್, ಹೃದ್ರೋಗ ಹೆಚ್ಚಳ. ನಾವು ನಮ್ಮ ಆಹಾರವನ್ನ ಚೆನ್ನಾಗಿ ಜಗಿಯುವಾಗ ಜೀರ್ಣಕ್ರಿಯೆಯ ಪ್ರಕ್ರಿಯೆ ಬಾಯಿಂದಲೇ ಪ್ರಾರಂಭವಾಗೋದ್ರಿಂದ ನೇರವಾಗಿ ಪೋಷಕಾಂಶಗಳ ಹೀರಿಕೊಳ್ಳುವಿಕೆಯನ್ನ ಸುಧಾರಿಸುತ್ತೆ. ನಮ್ಮ ಬಾಯಿಯ ಲಾಲಾರಸದಲ್ಲಿರೋ ಅಮೈಲೈಸ್ ಮತ್ತು ಇತರ ರಾಸಾಯನಿಕಗಳು ಆಹಾರವನ್ನ ಸರಳ ರೂಪಗಳಾಗಿ ಒಡೆಯುತ್ತವೆ. ಇದರ ಜೊತೆಗೆ ಕರುಳಿನ ರಾಸಾಯನಿಕಗಳು ಅದರೊಂದಿಗೆ ಸೇರಿ ಉತ್ತಮವಾಗಿ ಕಾರ್ಯನಿರ್ವಹಿಸುವುದಕ್ಕೆ ಅನುವು ಮಾಡಿಕೊಳ್ಳುತ್ತೆ. ಹಾಗಾಗಿ ಆಹಾರವನ್ನ ಜಗಿದು ನಿಧಾನವಾಗಿ ತಿನ್ನೋದ್ರಿಂದ ನಾವು ಕಡಿಮೆ ಆಹಾರ ಸೇವಿಸ್ತೇವೆ.
ವೇಗವಾಗಿ ತಿನ್ನೋರು ತಮ್ಮ ದೇಹಕ್ಕೆ ಅಗತ್ಯಕ್ಕಿಂತ ಹೆಚ್ಚಿನ ಕ್ಯಾಲೋರಿಗಳನ್ನ ಸೇವಿಸ್ತಾರೆ. ಇದರಿಂದಾಗಿ ಶಕ್ತಿಯಾಗಿ ವಿಭಜಿಸಿದ ಕ್ಯಾಲೋರಿಗಳು ದೇಹದಲ್ಲಿ ಕೊಬ್ಬುಗಳಾಗಿ ಸಂಗ್ರಹವಾಗಿ BMI ಹೆಚ್ಚಿಸೋದು ಮಾತ್ರವಲ್ಲದೆ ಕೊಲೆಸ್ಟ್ರಾಲ್ ಹೆಚ್ಚಾಗಿ ಹೃದ್ರೋಗದ ಸಮಸ್ಯೆ ಉಂಟಾಗತ್ತೆ. ಅಜೀರ್ಣ, ಅಸ್ತಮಾ ಸಮಸ್ಯೆ ಬರುತ್ತೆ. ತರಾತುರಿಯಲ್ಲಿ ಆಹಾರ ಸೇವನೆ ಮಾಡೋದ್ರಿಂದ ಸ್ಥೂಲಕಾಯತೆಯ ಜೊತೆಗೆ ಟೈಪ್ 2 ಮಧುಮೇಹ ಬರುತ್ತೆ. ಬೊಜ್ಜು ಇನ್ಸುಲಿನ್ ಪ್ರತಿರೋಧದ ಅಪಾಯವನ್ನ ಕೂಡ ಹೆಚ್ಚು ಮಾಡಿ ದೇಹವನ್ನ ಅನಾರೋಗ್ಯದ ಗೂಡುಗಳನ್ನಾಗಿ ಮಾಡುತ್ತೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಆಹಾರವನ್ನ ಸರಿಯಾಗಿ ಜಗಿದು ತಿಂತಿಲ್ಲ. ಹಾಗಾಗಿ ಮಕ್ಕಳು ಅತಿ ಚಿಕ್ಕ ವಯಸ್ಸಲ್ಲೇ ಸ್ಥೂಲಕಾಯ ಹೊಂದಿದ್ದು ವಿವಿಧ ರೋಗಕ್ಕೆ ತುತ್ತಾಗ್ತಿದ್ದಾರೆ. ಈಗೆಲ್ಲ ಫಾಸ್ಟ್ ಜಮಾನ. ಒಂದು ತುತ್ತು ಬಾಯಲ್ಲಿಡೋ ಮುನ್ನವೇ ಇನ್ನೊಂದು ತುತ್ತು ಸಿದ್ಧವಿರುತ್ತೆ. 5 ನಿಮಿಷದಲ್ಲೇ ಊಟ ಮುಗಿದು ಬಿಡಬೇಕು. ಎಷ್ಟು ಫಟಾಫಟ್ ತಿಂದು ಮುಗಿಸ್ತೆ ನೋಡು ಅಂತಾರೆ. ಆದ್ರೆ ಇದು ಸಾಧನೆಯಲ್ಲ ಸ್ವಾಮಿ, ಅನಾರೋಗ್ಯಕ್ಕೆ ಆಹ್ವಾನ. ಹಾಗಾಗಿ ಆಹಾರ ತೆಗೆದುಕೊಳ್ಳೋದಕ್ಕೆ ಸಮಯ ನಿಗದಿಪಡಿಸಿ. ತಿನ್ನೋ ವೇಳೆ ಬೇರೆ ಯಾವುದೇ ಕೆಲಸ ಮಾಡಬೇಡಿ. ಆತುರವಿಲ್ಲದೆ ಆರಾಮವಾಗಿ ಕುಳಿತು ಆಹಾರ ಸೇವನೆ ಮಾಡಿ. ಪ್ರತಿದಿನ ಊಟಕ್ಕೆ ಕನಿಷ್ಠ 20 ನಿಮಿಷ ಮೀಸಲಿಡಿ. ಆಹಾರದ ಸ್ವಾದ, ರುಚಿಯನ್ನ ಗಮನಿಸುತ್ತಾ ಆಹಾರವನ್ನ ಜಗಿದು ನುಂಗಿ. ಚಿಕ್ಕ ತುತ್ತನ್ನ ತೆಗೆದುಕೊಂಡು ಅದನ್ನ ಅಗಿದು ತಿಂದು ಆರೋಗ್ಯವಾಗಿರಿ. Akshata Hegde, health bureau, Vijaya Times.
ನಿಮ್ಮ ನೆಚ್ಚಿನ Vijaya Times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ Vijaya Times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ. Vijaya Times ವೆಬ್ಸೈಟ್ಗೆ ಲಾಗಿನ್ ಆಗಲು www.vijayatimes.com ಅಂತ ಟೈಪ್ ಮಾಡಿ. ಯೂಟ್ಯೂಬಿಗೆ ವಿಸಿಟ್ ಮಾಡಲು Vijaya Times ಅಂತ ಟೈಪ್ ಮಾಡಿ. ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಅನ್ನ Vijaya Times ಅಂತ ಟೈಪ್ ಮಾಡಿ ಫಾಲೋ ಮಾಡಿ. Vijaya Times ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.